ರಾಜ್ಯದಲ್ಲಿ ಪ್ರಜ್ವಲ್ ರೇವಣ್ಣ ಬಂಧನಕ್ಕೆ ಜೋರಾಗ್ತಾ ಇದೆ ಆಗ್ರಹ. hassan ದಲ್ಲಿ ಬೃಹತ್ ಹೋರಾಟಕ್ಕೆ ಕರೆ ಕೊಟ್ಟಿದೆ CITU ಸಂಘಟನೆ. ಮೇ ಮೂವತ್ತರಂದು hassan ಚಲೋಗೆ ಕರೆ ಕೊಟ್ಟಿದೆ CITU ಸಂಘಟನೆ. ಮಹಿಳೆಯರ ಮೇಲೆ ಪ್ರಜ್ವಲ್ ಇಂಥ ಕೆಟ್ಟ ಕೃತ್ಯ ಎಸಗಿರುವ ಹಿನ್ನೆಲೆ ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಅಂತ ಅವರು ಆರೋಪ ಮಾಡ್ತಾ ಇದ್ದಾರೆ. ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾದಂಥ ಸಂತ್ರಸ್ತ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು. ಚುನಾವಣೆಗೂ ಮುನ್ನ ಬಿಜೆಪಿ ಮತ್ತು ಜೆ ಡಿ ಎಸ್ ನಾಯಕರಿಗೆ ವಿಚಾರ ಗೊತ್ತಿತ್ತು, ಗೊತ್ತಿದ್ರೂ ಕೂಡ ಸುಮ್ಮನಿದ್ರು. ನೇಹಾ ಹತ್ಯೆ ನಡೆದ ಬಳಿ ವೇಳೆ ಬಿಜೆಪಿ ನಾಯಕರು ಮನೆಗೆ ಬಂದು ಸಾಂತ್ವನ ಹೇಳ್ತಾರೆ, ಆದರೆ ಪ್ರಜ್ವಲ್ ರೇವಣ್ಣ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೌನ ವಹಿಸಿದ್ದಾರೆ. ಎಸ್ ಐ ಟಿ ತನಿಖೆಯನ್ನು ಸೂಕ್ತವಾಗಿ ನಡೆಸಬೇಕು, ಪ್ರಜ್ವಲ್ ರೇವಣ್ಣ ಅವರನ್ನ ಬಂಧಿಸಬೇಕು ಅಂತ ಹೇಳಿ ಸುದ್ದಿಗೋಷ್ಠಿ ನಡೆಸಿ CITU ರಾಜ್ಯಾಧ್ಯಕ್ಷೆ varalakshmi ಆಗ್ರಹ ಮಾಡಿದ್ದಾರೆ.
ಭಾರತೀಯ ಜನತಾ ಪಾರ್ಟಿಯವರು ಅವರ all India general secretary Nadda ಅವರು ಕೂಡ ಅಂಥ ಎಲೆಕ್ಷನ್ ಬ್ಯುಸಿ ಒಳಗಡೆ ಅವ್ರ ಮನೆಗೆ ವಿಸಿಟ್ ಮಾಡಿದ್ದಾರೆ ಮತ್ತು ನಮ್ಮ ರಾಜ್ಯದ ಎಲ್ಲ ಬಿ ಜೆ ಪಿ ನಾಯಕರು ಕೂಡ ಅಲ್ಲಿ ವಿಸಿಟ್ ಮಾಡಿದ್ದಾರೆ. ಅವರ ಸಂಘಟನೆಗಳು ಭಾರೀ ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆಗಳನ್ನು ನಡೆದಿದೆ. ಈಗ ಇಲ್ಲಿ ನೂರಾರು ಹೆಣ್ಣು ಮಕ್ಕಳಿಗೆ ಈ ರೀತಿ ಅನ್ಯಾಯ ಆಗಿದೆ. ಈ ಅನ್ಯಾಯ ಆಗಿರುವಂಥ ಹೆಣ್ಣುಮಕ್ಕಳ ಪರವಾಗಿ ಇವತ್ತು ಬಿ ಜೆ ಪಿಯ ಸ್ಟೇಟ್ಮೆಂಟ್ ಏನು ಅವರ ಕೈಯಲ್ಲೇ ಇದೆ ಇವತ್ತು. ಮತ್ತು ಹೆಣ್ಣಿನ ಘನತೆಯ ಪ್ರಶ್ನೆಯನ್ನು ಭಾಗವಾಗಿ, ಆ ಮೌಲ್ಯವನ್ನು ಉಳಿಸುವಂಥ ಭಾಗವಾಗಿ ನಾವು ಜೂನ್ ಮೂವತ್ತನೇ ತಾರೀಕಿಗೆ hassan ಚಲೋ ಅಂತ ಹೇಳಿ ನಾವು ಮಾಡ್ತಾ ಇದ್ದೀವಿ. ಸಾವಿರಾರು ಜನ ಅದರಲ್ಲಿ ಸೇರಬೇಕು. ಒಂದು ಸಮಾನ ಮನಸ್ಕ ಎಲ್ಲ ಸಂಘಟನೆಗಳು, ವ್ಯಕ್ತಿಗಳು, ಆಮೇಲೆ ಆರ್ಗನೈಸೇಷನ್ಸು ಎಲ್ಲರೂ ಕೂಡ ಅದರಲ್ಲಿ ಬರಬೇಕು ಅಂತ ಹೇಳಿ ನಾವು ಇದು ಏನು ವಿನಂತಿ ಮಾಡ್ತಾ ಇದ್ದೇವೆ. ಸೊ ಈ ಒಂದು ಈ ರೀತಿ ಒಳಗಡೆ ನಾವು ನಡೆದಿರುವಂಥ ಘಟನೆಯನ್ನು ನಾವೊಂದು ರೀತಿಯ ಏನಂತ ಹೇಳಿದ್ರೆ ಸಂಘ ಭೇದ ಮರೆತು, ರಾಜಕೀಯ ಭೇದ ಬರೆತು ಮರೆತು ನಾವು ಕಂಡೆಮ್ ಮಾಡಬೇಕಾಗಿರುವಂಥ ಒಂದು ಘಟನೆ ನಮ್ಮ ಮುಂದೆ ಇದೆ. ನಾವು ನಮ್ಮ ಹೆಣ್ಮಕ್ಳಿಗೊಂದು ಕಾನ್ಫಿಡೆನ್ಸನ್ನು ನಾವು ಡೆವಲಪ್ ಮಾಡಬೇಕಾಗ್ತದೆ. ಅದನ್ನು ಮಾಡಬೇಕು ಅಂತ ಹೇಳಿದ್ರೆ ಈ ಒಂದು ರೀತಿಯ ಒಂದು ಪ್ರೊಟೆಸ್ಟನ್ನು ನಾವು ಮಾಡ್ತಾ ಇದ್ದೀವಿ. ಆಮೇಲೆ ಮೇಜರಾಗಿ ಇದು ಏನು ಇನ್ನೊಂದು ಅಂತ ಹೇಳಿದರೆ ಈಗ ಅವರನ್ನು ಅರೆಸ್ಟ್ ಮಾಡಲಿಕ್ಕೆ ಬೇಕಾಗಿರುವಂಥ ಸ್ಟೆಪ್ಸನ್ನೇ ಮೊದಲು ಸರ್ಕಾರಗಳು ತಗೋಬೇಕು ಅನ್ನುವಂಥದ್ದನ್ನೇ ನಮ್ಮ ಮೇಜರ್. ಭಾರತೀಯ ಜನತಾ ಪಾರ್ಟಿಯವರು ಅವರ all India general secretary Nadda ಅವರು ಕೂಡ ಅಂಥ ಎಲೆಕ್ಷನ್ ಬ್ಯುಸಿ ಒಳಗಡೆ ಅವ್ರ ಮನೆಗೆ ವಿಸಿಟ್ ಮಾಡಿದ್ದಾರೆ ಮತ್ತು ನಮ್ಮ ರಾಜ್ಯದ ಎಲ್ಲ ಬಿ ಜೆ ಪಿ ನಾಯಕರು ಕೂಡ ಅಲ್ಲಿ ವಿಸಿಟ್ ಮಾಡಿದ್ದಾರೆ. ಅವರ ಸಂಘಟನೆಗಳು ಭಾರಿ.